ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ 10ನೇ ತರಗತಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಪಾಠದ ಅಭ್ಯಾಸ 12.2ರಲ್ಲಿರ್ತಕ್ಕಂಥ ಮೊದಲ ಮೂರು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ 12.2ರಲ್ಲಿರ್ತಕ್ಕಂಥ 4, 5 ಮತ್ತು 6ನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಅಭ್ಯಾಸ 12.2ರಲ್ಲಿರ್ತಕ್ಕಂಥ ನಾಲ್ಕನೇ ಸಮಸ್ಯೆ, ಆಯತ ಘನಕೃತಿಯ ಆಕಾರದ ಮರದ ಲೇಖನಿಧಾರಕದಲ್ಲಿ ಪೆನ್ ಸ್ಟ್ಯಾಂಡ್ ಲೇಖನಿಗಳನ್ನು ಇಡಲು ಶಂಕುವಿನಾಕಾರದ 4 ತಗ್ಗುಗಳನ್ನು ಕೊರೆದಿದೆ. ಆಯತ ಘನಕೃತಿಯ ಅಳತೆಯು 15 ಸೆಂಟಿಮೀಟರ್ ಗುಂಡ್ಲೆ 10 ಸೆಂಟಿಮೀಟರ್ ಗುಂಡ್ಲೆ 3.5 ಸೆಂಟಿಮೀಟರ್ ಆಗಿದೆ. ಪ್ರತಿ ಶಂಕುವಿನಾಕಾರದ ತ್ರಿಜ್ಯವು 0.5 ಸೆಂಟಿಮೀಟರ್ ಮತ್ತು ಆಳವು 1.4 ಸೆಂಟಿಮೀಟರ್ ಇದೆ. ಲೇಖನಿಧಾರಕದಲ್ಲಿನ ಮರದ ಗಾತ್ರವನ್ನು ಕಂಡುಹಿಡಿಯಿರಿ. ಚಿತ್ರ 12.16 ನೋಡಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಇಲ್ಲಿ ಲೇಖನಿ ಧಾರಕ ಅಂದರೆ ಪೆನ್ ಸ್ಟ್ಯಾಂಡ್. ವಿದ್ಯಾರ್ಥಿಗಳೇ, ಈ ಒಂದು ಪೆನ್ ಸ್ಟ್ಯಾಂಡು ಮರದಿಂದ ಕೂಡಿದೆ. ಇಲ್ಲಿ 4 ಶಂಕುವಿನಾಕಾರದ ತಗ್ಗಾಗಿರ್ತಕ್ಕಂಥ ಪ್ರದೇಶಗಳು ಇಲ್ಲಿ ನಾವು ಗಮನಿಸ್ಬೋದು. ವಿದ್ಯಾರ್ಥಿಗಳೇ, ಈ ಒಂದು ಲೇಖನಿ ಧಾರಕ ಇಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ 4 ಪೆನ್ನುಗಳನ್ನು ಕೂಡ ಇಟ್ಟಿದ್ದಾನೆ. ಅಂದರೆ ಈ ಒಂದು ಮರದ ಗಾತ್ರವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ 4 ಶಂಕುವಿನಾಕಾರದ ಮರದ ಗಾತ್ರಗಳನ್ನು ನಾವು ಈ ಒಂದು ಆಯತ ಘನಾಕೃತಿಯಲ್ಲಿ ನಾವು ಕಳೆದರೆ ನಮಗೆ ಈ ಒಂದು ಲೇಖನಿಧಾರಕದ ಮರದ ಗಾತ್ರ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಪೆನ್ ಸ್ಟ್ಯಾಂಡ್ ಲೇಖನಿ ಧಾರಕ ಆಯತಾಕಾರದಲ್ಲಿ ಇದೆ. ಈ ಒಂದು ಆಯತಾಕೃತಿಯನ್ನು ತಾವು ಗಮನಿಸ್ಬೋದು. ಇಲ್ಲಿ 4 ರಂಧ್ರಗಳು ಈ ಒಂದು ಶಂಕುವಿನ ಆಕಾರದಲ್ಲಿ ಇದ್ದಾವೆ. ಅಂದರೆ ಈ ಒಂದು ಶಂಕುವಿನ ಆಕಾರದಲ್ಲಿ ನಾವು ಪೆನ್ನನ್ನು ಈ ರೀತಿ ಇಡ್ತೀವಿ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಮರದ ಗಾತ್ರವನ್ನು, ಲೇಖನಿ ಧಾರಕದ ಪೆನ್ ಸ್ಟ್ಯಾಂಡ್ದ ಗಾತ್ರವನ್ನು ನಾವು ಕಂಡುಹಿಡಿಬೇಕಾಗಿದೆ. ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿ 4 ಶಂಕುವಿನ ಆಕಾರದ ರಂಧ್ರಗಳು ಇದ್ದಾವೆ. ಅಂದರೆ ಈ ರೀತಿ ರಂಧ್ರಗಳು ಇದ್ದಾವೆ. ನಾವು ಈ ಒಂದು ಆಯತ ಘನಾಕೃತಿಯಲ್ಲಿ 4 ಶಂಕುವಿನ ಆಕಾರದ ಘನಾಕೃತಿಗಳನ್ನು ನಾವು ಕಳೆದರೆ ನಮಗೆ ಈ ಒಂದು ಪೆನ್ ಸ್ಟ್ಯಾಂಡಿನ ಲೇಖನಿ ಧಾರಕದ ಗಾತ್ರ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ಆ ಒಂದು ಲೇಖನಿ ಧಾರಕದ ಒಂದು ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಪೆನ್ ಸ್ಟ್ಯಾಂಡನ್ನು ಒಂದು ಚಿತ್ರವನ್ನು ನಾನು ಹಾಕ್ಕೊಂಡಿದ್ದೀನಿ. ಆಯತದ ಉದ್ದ, ಈ ಒಂದು ಆಯತ ಘನಾಕೃತಿಯ ಉದ್ದವನ್ನು ಕೊಟ್ಟಿದ್ದಾನೆ, ಅದನ್ನು ನಾನು ಎಲ್ ಅಂತ ಬರ್ಕೊಂಡಿದ್ದೀನಿ, is equal to 15 centimetre ಅಂತ ಬರ್ಕೊಂಡಿದ್ದೀನಿ. ಮತ್ತು ಈ ಒಂದು ಆಯತ ಘನಾಕೃತಿಯ ಅಗಲವನ್ನು ಕೊಟ್ಟಿದ್ದಾನೆ, ಅದು ಬ್ರೆಡ್ತ್, ಅದು 10 ಸೆಂಟಿಮೀಟರ್ ಇದೆ. ಮತ್ತು ಈ ಒಂದು ಆಯತ ಘನಾಕೃತಿಯ ಲೇಖನಿ ಧಾರಕದ ಎತ್ತರವನ್ನು ಕೂಡ ಕೊಟ್ಟಿದ್ದಾನೆ. ಅದನ್ನು ನಾನು H1 ಅಂತ ನಾನು ಬರ್ಕೊಂಡಿದ್ದೀನಿ. ಅದು 3.5 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಶಂಕುವಿನ ಆಕಾರದ ಏನು 4 ರಂಧ್ರಗಳು ಇದ್ದಾವೆ, ಆ ರಂಧ್ರಗಳ ತ್ರಿಜ್ಯಗಳನ್ನು ಕೂಡ ಕೊಟ್ಟಿದ್ದಾನೆ. ಆದ್ದರಿಂದ ಶಂಕುವಿನ ತ್ರಿಜ್ಯ R is equal to 0.5 ಸೆಂಟಿಮೀಟರನ್ನು ದತ್ತದಲ್ಲಿ ಕೊಟ್ಟಿದ್ದಾನೆ. ಮತ್ತು ಈ ಒಂದು ಶಂಕುವಿನ ಆಕಾರದ ರಂಧ್ರದ ಆಳ, ಆಳ ಅಂದರೆ ಅದು ಎತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇದನ್ನು ನಾನು H2 ಅಂತ ಬರ್ಕೊಂಡಿದ್ದೀನಿ. ಶಂಕುವಿನ ಆಳವು ಅದು ಎತ್ತರ ಆಗ್ತದೆ, ಆದ್ದರಿಂದ H2 ಅಂತ ನಾನು ಬರ್ಕೊಂಡಿದ್ದೀನಿ. ಅದು 1.4 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಲೇಖನಿ ಧಾರಕದಲ್ಲಿನ ಮರದ ಗಾತ್ರವು is equal to, ಇಲ್ಲಿ ಆಯತ ಘನಾಕೃತಿಯ ಘನಫಲದಲ್ಲಿ ನಾವು ಈ 4 ಶಂಕುವಿನ ಆಕಾರದ ಘನಫಲಗಳನ್ನು ನಾವು ಕಳೆದರೆ ನಮಗೆ ಲೇಖನಿ ಧಾರಕದ ಮರದ ಗಾತ್ರ ನಮಗೆ ಸಿಗ್ತದೆ. ಆದ್ದರಿಂದ ಆಯತ ಘನಾಕೃತಿಯ ಘನಫಲ ಮೈನಸ್ 4 ಶಂಕುವಿನ ಘನಫಲ ಅಂತ ನಾನು ಬರ್ಕೊಂಡಿದ್ದೀನಿ. This equal to ಆಯತ ಘನಾಕೃತಿಯ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ length into breadth into height ವಿದ್ಯಾರ್ಥಿಗಳೇ. ಉದ್ದ ಗುಂಡ್ಲೆ ಅಗಲ ಗುಂಡ್ಲೆ ಎತ್ತರ. ಇಲ್ಲಿ ಆಯತ ಘನಾಕೃತಿಯ ಉದ್ದ ಅದು L ಮತ್ತು ಅಗಲ ಬ್ರೆಡ್ತ್ ಗುಂಡ್ಲೆ ಎತ್ತರ ನಾನು H1 ಅಂತ ಬರ್ಕೊಂಡಿದ್ದೀನಿ. H1 minus minus ಇಲ್ಲಿ 4ಕ್ಕೆ 4 ಶಂಕುವಿನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ 1/3 ಪೈ ಆರ್ ಸ್ಕ್ವೇರ್ ಎಚ್ ಆಗ್ತದೆ. ಪೈ ಆರ್ ಸ್ಕ್ವೇರ್ ಇಲ್ಲಿ ಎಚ್ ಅಂತ ನಾನು H2 ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ H2 ಅನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಈಗ ನಾನು ಬೆಲೆಗಳನ್ನು ಆದೇಶ ಮಾಡ್ತಾ ಇದ್ದೀನಿ. This equal to length ಎಷ್ಟಿದೆ ಅದು 15 ಸೆಂಟಿಮೀಟರ್, 15 ಗುಂಡ್ಲೆ ಬ್ರೆಡ್ತ್ ಅಗಲ 10 ಸೆಂಟಿಮೀಟರ್ ಗುಂಡ್ಲೆ ಎತ್ತರ ಅದು 3.5 ಸೆಂಟಿಮೀಟರ್ ಮೈನಸ್ ಮೈನಸ್ 4ಕ್ಕೆ 4. ಇಲ್ಲಿ 4 ಒಂದಲೇ 4 ಆಗ್ತದೆ. ಛೇದದಲ್ಲಿ 3 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಪೈದ ಬೆಲೆ 22/7 ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಆರ್ ಸ್ಕ್ವೇರ್ ಈ ಒಂದು ಶಂಕುವಿನ ತ್ರಿಜ್ಯ ಅದು 0.5 ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸ್ಕ್ವೇರ್ ಇರೋದರಿಂದ ನಾನು 0.5 ಗುಂಡ್ಲೆ 0.5 ನಾನು ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ H2 ಅಂದರೆ ಶಂಕುವಿನ ಆಳ ಅದು 1.4 ಸೆಂಟಿಮೀಟರ್ ಇದೆ. ಗುಂಡ್ಲೆ 1.4 ಸೆಂಟಿಮೀಟರ್ನ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ 15 ಗುಂಡ್ಲೆ 10 ಗುಂಡ್ಲೆ 3.5 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 525 ನಮಗೆ ಸಿಗುತ್ತದೆ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ ಅಂಶದಲ್ಲಿ 4 ಇದೆ, ಗುಂಡ್ಲೆ ಈ ಒಂದು ಅಂಶದಲ್ಲಿ 22 ಇದೆ. ಇಲ್ಲಿ ಎರಡು ಭಿನ್ನರಾಶಿಗಳು ಇದ್ದಾವೆ. ಅಂಶ ಅಂಶ ಗುಣಿಸೋಣ, ಛೇದ ಛೇದ ಗುಣಿಸೋಣ. 4 ಗುಂಡ್ಲೆ 22 ಅಂದರೆ ಅದು 88 ಆಗ್ತದೆ. ಗುಂಡ್ಲೆ ವಿದ್ಯಾರ್ಥಿಗಳೇ ಛೇದದಲ್ಲಿರ್ತಕ್ಕಂಥ ಬೆಲೆಗಳು 7 ಮೂರಲೆ 21 ಆಗ್ತದೆ. ಗುಂಡ್ಲೆ ಗುಂಡ್ಲೆ ಇಲ್ಲಿ 0.5 ಗುಂಡ್ಲೆ 0.5 ಅಂದರೆ ಅದು 0.25 ಆಗ್ತದೆ. ಗುಂಡ್ಲೆ 1.4 ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to 525 ಹಾಗೆ ನಾನು ಬರ್ಕೊಂಡಿದ್ದೀನಿ.
ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ, 88ನ್ನು ನಾವು 21ರಿಂದ ನಾವು ಭಾಗಿಸಿದರೆ ನಮಗೆ 4.19 ನಮಗೆ ಸಿಗುತ್ತದೆ. ಗುಂಡ್ಲೆ ಇಲ್ಲಿ 0.25ನ್ನು 1.4ಕ್ಕೆ ನಾವು ಗುಣಿಸಿದರೆ ನಮಗೆ 0.35 ನಮಗೆ ಸಿಗ್ತದೆ. This equal to 525 minus minus ವಿದ್ಯಾರ್ಥಿಗಳೇ 4.19 ಗುಂಡ್ಲೆ 0.35, ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 1.466 ನಮಗೆ ಸಿಗ್ತದೆ. This equal to 525ರಲ್ಲಿ 1.466ನ್ನು ನಾವು ಕಳೆದರೆ ನಮಗೆ 523.53 ನಮಗೆ ಉತ್ತರ ಸಿಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ಲೇಖನಿ ಧಾರಕದ ಮರದ ಗಾತ್ರ ಅದು 523.53 ಘನ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಕ್ಯೂಬ್ ಅಂತ ತಾವು ಉತ್ತರವನ್ನು ಬರಿತೀರಾ. ಐದನೇ ಸಮಸ್ಯೆ, ಒಂದು ಪಾತ್ರೆಯು ತಲೆಕೆಳಗಾದ ಶಂಕುವಿನಾಕಾರದಲ್ಲಿದೆ. ಅದರ ಎತ್ತರ 8 ಸೆಂಟಿಮೀಟರ್ ಮತ್ತು ತೆರೆದ ಮೇಲ್ಭಾಗದ ತ್ರಿಜ್ಯವು 5 ಸೆಂಟಿಮೀಟರ್ ಇದೆ. ಅದರ ಅಂಚಿನವರೆಗೆ ಸಂಪೂರ್ಣವಾಗಿ ನೀರನ್ನು ತುಂಬಿದೆ. ಈ ಪಾತ್ರೆಯಲ್ಲಿ 0.5 ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳಾಕಾರದ ಸೀಸದ ಗುಂಡುಗಳನ್ನು ಹಾಕಿದಾಗ ನಾಲ್ಕನೆಯ ಒಂದು ಭಾಗದಷ್ಟು ನೀರು ಹೊರ ಚೆಲ್ಲುತ್ತದೆ. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳಗಳೆಷ್ಟು? ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಶಂಕುವಿನ ಆಕಾರದ ಒಂದು ಪಾತ್ರೆ ಇದೆ ವಿದ್ಯಾರ್ಥಿಗಳೇ. ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಈ ಒಂದು ಶಂಕುವಿನ ಆಕಾರದ ಪಾತ್ರೆಯ ತುಂಬ ನೀರನ್ನು ತುಂಬಿದ್ದಾರೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ ಸೀಸದ ಗೋಲಿಗಳು, ಈ ಒಂದು ಗೋಲಿಗಳನ್ನು ತಾವು ಗಮನಿಸಬಹುದು. ಈ ಥರ ಸೀಸದ ಗೋಲಿಗಳನ್ನು ನಾವು ಹಾಕ್ತಾ ಹೋದರೆ ಈ ಒಂದು ಪಾತ್ರೆಯಲ್ಲಿರ್ತಕ್ಕಂಥ ನೀರು ಅಂದರೆ ಈ ಒಂದು ಶಂಕುವಿನ ಘನಫಲದ ನಾಲ್ಕನೇ ಒಂದು ಭಾಗದಷ್ಟು ನೀರೇನಾಗ್ತದೆ, ಹೊರಗಡೆ ಚೆಲ್ತದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಹಾಗಾದರೆ ಇಲ್ಲಿ ಸೀಸದ ಗೋಲಿಗಳ ಸಂಖ್ಯೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ಇಲ್ಲಿ ವಿದ್ಯಾರ್ಥಿಗಳೇ, ನಾವು ಮೊದಲನೇದಾಗಿ ಈ ಒಂದು ಶಂಕುವಿನ ನಾಲ್ಕನೇ ಒಂದು ಭಾಗದ ಘನಫಲವನ್ನು ನಾವು ಈ ಒಂದು ಸೀಸದ ಗೋಲಿಯ ಘನಫಲದಿಂದ ನಾವು ಭಾಗಿಸಿದರೆ ನಮಗೇನಾಗ್ತದೆ, ಗೋಲಿಗಳ ಸಂಖ್ಯೆ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಶಂಕುವಿನ ನಾಲ್ಕನೇ ಒಂದು ಭಾಗದ ಘನಫಲಕ್ಕೆ ನಾವು ಒಂದು ಸೀಸದ ಗೋಲಿಯ ಘನಫಲದಿಂದ ನಾವು ಭಾಗಿಸಿದರೆ ನಮಗೆ ಸೀಸದ ಗೋಲಿಗಳ ಸಂಖ್ಯೆ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲಿ ಚಿತ್ರಗಳನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆ ಶಂಕುವಿನ ಆಕಾರದಲ್ಲಿ ಇದೆ ವಿದ್ಯಾರ್ಥಿಗಳೇ. ಇದರ ತ್ರಿಜ್ಯವನ್ನು ಕೂಡ ಕೊಟ್ಟಿದ್ದಾನೆ ಮತ್ತು ಇದರ ಎತ್ತರವನ್ನು ಕೂಡ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ಶಂಕುವಿನ ಎತ್ತರ h is equal to ಅದು 8 ಸೆಂಟಿಮೀಟರ್ ದತ್ತದಲ್ಲಿ ಕೊಟ್ಟಿದ್ದಾನೆ ಮತ್ತು ಶಂಕುವಿನ ತ್ರಿಜ್ಯ ಇದನ್ನು ನಾನು R1 ಅಂತ ಬರ್ಕೊಂಡಿದ್ದೀನಿ, ಅದು 5 ಸೆಂಟಿಮೀಟರ್ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಒಂದು ಸೀಸದ ಗೋಲಿಯ ಚಿತ್ರವನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದರ ತ್ರಿಜ್ಯವನ್ನು ಕೂಡ ದತ್ತದಲ್ಲಿ ಕೊಟ್ಟಿದ್ದಾನೆ, ಅದು 0.5 ಸೆಂಟಿಮೀಟರ್ ಇದೆ. ಆದ್ದರಿಂದ ಸೀಸದ ಗುಂಡುಗಳ ತ್ರಿಜ್ಯ ಇದನ್ನು ನಾನು R2 ಅಂತ ನಾನು ಬರ್ಕೊಂಡಿದ್ದೀನಿ, is equal to 0.5 centimetre ಅಂತ ನಾನು ಬರ್ಕೊಂಡಿದ್ದೀನಿ. ನಾವೀಗ ಈ ಸೀಸದ ಗೋಲಿಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಆದ್ದರಿಂದ ಸೀಸದ ಗೋಳಗಳ ಸಂಖ್ಯೆ is equal to ವಿದ್ಯಾರ್ಥಿಗಳೇ, ಈ ಒಂದು ಶಂಕುವಿನ ಆಕಾರದಲ್ಲಿ ಏನು ಪಾತ್ರೆ ಇದೆ ಇದರ ನೀರಿನ ಘನಫಲ ಅಂದರೆ 1/4 ಭಾಗದ ನೀರಿನ ಘನಫಲಕ್ಕೆ ನಾವು ಒಂದು ಸೀಸದ ಗೋಳದ ಘನಫಲವನ್ನು ನಾವು ಭಾಗಿಸಿದರೆ ನಮಗೆ ಸೀಸದ ಗೋಳಗಳ ಸಂಖ್ಯೆ ನಮಗೆ ಸಿಗ್ತದೆ. ಆದ್ದರಿಂದ this equal to 1/4 ಶಂಕುವಿನಲ್ಲಿರುವ ನೀರಿನ ಘನಫಲ ಬಾಗ್ಲೆ ಒಂದು ಸೀಸದ ಗೋಳದ ಘನಫಲ, ಈ ಒಂದು ಬೆಲೆಗಳನ್ನು ನಾನು ಬರ್ಕೊಂಡಿದ್ದೀನಿ. This equal to 1/4 ಅಂಶದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಇಲ್ಲಿ ಶಂಕುವಿನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು 1/3 ಪೈ ಆರ್ ಸ್ಕ್ವೇರ್ ಎಚ್ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ನಾನು ಶಂಕುವಿನ ತ್ರಿಜ್ಯವನ್ನು ನಾನು R1 ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ R1 square H ಅನ್ನು ನಾನು ಬರ್ಕೊಂಡಿದ್ದೀನಿ. ಬಾಗ್ಲೆ ವಿದ್ಯಾರ್ಥಿಗಳೇ, ಸೀಸದ ಗೋಳದ ಘನಫಲ, ಇಲ್ಲಿ ಗೋಳದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ 4/3 ಪೈ, ಇಲ್ಲಿ ಆರದ ಬೆಲೆಯನ್ನು ನಾನು R2 ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ 4/3 ಪೈ R2 ಕ್ಯೂಬನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. This equal to ಇಲ್ಲಿ 1/4 1/4 ಗುಂಡ್ಲೆ ಗುಂಡ್ಲೆ 1/3 ಅಂಶದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಅಂಶದಲ್ಲಿ ಪೈ ಇದೆ, ಛೇದದಲ್ಲಿ ಪೈ ಇದೆ, ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ R1 square ವಿದ್ಯಾರ್ಥಿಗಳೇ, ಇಲ್ಲಿ R1 ಅಂದರೆ ಅದು 5 ಸೆಂಟಿಮೀಟರ್ ಇದೆ, ಸ್ಕ್ವೇರ್ ಇರೋದರಿಂದ ನಾನು 5 ಗುಂಡ್ಲೆ 5 ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಎಚ್, ಈ ಒಂದು ಶಂಕುವಿನ ಎತ್ತರ 8 ಸೆಂಟಿಮೀಟರ್ ಇದೆ, ಗುಂಡ್ಲೆ 8 ನಾನು ಬರ್ಕೊಂಡಿದ್ದೀನಿ. ಬಾಗ್ಲೆ ಏನಿದೆ ನಾನು ಬಾಗ್ಲೆ ಹಾಕ್ಕೊಂಡಿದ್ದೀನಿ. ಇಲ್ಲಿ 4 ಬಾಗ್ಲೆ 3 ನಾನು ಬರ್ಕೊಂಡಿದ್ದೀನಿ. ಪೈ ಏನಾಗಿದೆ ಕ್ಯಾನ್ಸಲ್ ಆಗಿದೆ. ಇಲ್ಲಿ R2 cube ಇದೆ ವಿದ್ಯಾರ್ಥಿಗಳೇ. R2 ಅಂದರೆ ಇಲ್ಲಿ ಸೀಸದ ತ್ರಿಜ್ಯ ವಿದ್ಯಾರ್ಥಿಗಳೇ, ಅದು 0.5 ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಕ್ಯೂಬ್ ಇರೋದ್ರಿಂದ ನಾನು 0.5 ಗುಂಡ್ಲೆ 0.5 ಗುಂಡ್ಲೆ 0.5 ಇಲ್ಲಿ 3 ಸಾರಿ ನಾನು ಗುಣಿಸಿದ್ದೀನಿ ವಿದ್ಯಾರ್ಥಿಗಳೇ. This equal to ಇಲ್ಲಿ ಅಂಶದಲ್ಲಿ 5 ಗುಂಡ್ಲೆ 5 ಗುಂಡ್ಲೆ 8, 5 ಗುಂಡ್ಲೆ 5 ಗುಂಡ್ಲೆ 8 ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಅಂಶದಲ್ಲಿ ಛೇದದಲ್ಲಿ 4 ಗುಂಡ್ಲೆ 3 ಇದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಇಲ್ಲಿ ಕೂಡ ಛೇದದಲ್ಲಿ 4 ಇದೆ, ಅಂಶದಲ್ಲಿ ಛೇದದಲ್ಲಿ 4 ಇದೆ, ಇಲ್ಲಿ ಛೇದದಲ್ಲಿ ಕೂಡ 4 ಇದೆ. ಆದ್ದರಿಂದ 4 ಗುಂಡ್ಲೆ 4, 4 ಗುಂಡ್ಲೆ 4 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಇಲ್ಲಿ ಅಂಶದಲ್ಲಿ ಛೇದದಲ್ಲಿ 3 ಇದೆ, ಆ 3 ನಾನು ಛೇದದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ವಿದ್ಯಾರ್ಥಿಗಳೇ ಇಲ್ಲಿ ಛೇದದಲ್ಲಿ ಇಲ್ಲಿ 4 ಬಾಗ್ಲೆ 3 ಇದೆ. ಈ 3 ಗುಣಾಕಾರದ ವಿಲೋಮ ನೀತಿ ಪ್ರಕಾರ ಈ 3 ಛೇದದಲ್ಲಿ ಭಿನ್ನರಾಶಿಯಲ್ಲಿ ಮತ್ತು ಛೇದದಲ್ಲಿದೆ. ಆದ್ದರಿಂದ ಇದೇನಾಗ್ತದೆ, ಅಂಶಕ್ಕೆ ಹೋಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಗುಣಾಕಾರದ ವಿಲೋಮ ನೀತಿ ಪ್ರಕಾರ ಈ ಒಂದು 3 5 ಗುಂಡ್ಲೆ 5 ಗುಂಡ್ಲೆ 8ಕ್ಕೆ ಏನಾಗ್ತದೆ? ಗುಣಾಕಾರ ಆಗ್ತದೆ. ಆದ್ದರಿಂದ ಗುಂಡ್ಲೆ 3ನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳೇ ಛೇದದಲ್ಲಿ 0.5 ಗುಂಡ್ಲೆ 0.5 ಗುಂಡ್ಲೆ 0.5 ಈ ಮೂರು ಬೆಲೆಗಳನ್ನು ಹಾಗೆ ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. This equal to ಇಲ್ಲಿ 5 ಗುಂಡ್ಲೆ 5 ಗುಂಡ್ಲೆ ಇಲ್ಲಿ ವಿದ್ಯಾರ್ಥಿಗಳೇ 4 1 4, 4 2 8 ಆಗ್ತದೆ. ಆದ್ದರಿಂದ 2 ಇಲ್ಲಿ ಉಳಿತದೆ. ಇಲ್ಲಿ 3 1 3, 3 1 3 ಕ್ಯಾನ್ಸಲ್ ಆಗ್ತದೆ ವಿದ್ಯಾರ್ಥಿಗಳೇ. ಛೇದದಲ್ಲಿ 4 ಉಳಿತದೆ ಮತ್ತು 3 ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ ವಿದ್ಯಾರ್ಥಿಗಳೇ. ಮತ್ತು 0.5 ಗುಂಡ್ಲೆ 0.5 ಗುಂಡ್ಲೆ 0.5 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 0.125 ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. This equal to ಇಲ್ಲಿ 5 ಗುಂಡ್ಲೆ 5 ಗುಂಡ್ಲೆ 2 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 50 ಸಿಗ್ತದೆ. ಬಾಗ್ಲೆ ಇಲ್ಲಿ 4 ಗುಂಡ್ಲೆ 0.125 ನಾವು ಗುಣಿಸಿದರೆ ನಮಗೆ 0.5 ನಮಗೆ ಸಿಗ್ತದೆ. This equal to 50ನ್ನು 0.5ರಿಂದ ನಾವು ಭಾಗಿಸಿದರೆ ನಮಗೆ 100 ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ ಈ ಒಂದು ಶಂಕುವಿನ ಆಕಾರದ ಪಾತ್ರೆಯಲ್ಲಿ ಹಾಕಿರ್ತಕ್ಕಂಥ ಸೀಸದ ಗೋಳಗಳ ಸಂಖ್ಯೆ ಅದು 100 ಅಂತ ಉತ್ತರವನ್ನು ಬರಿತೀರಾ. ಆರನೇ ಪ್ರಶ್ನೆ, 220 ಸೆಂಟಿಮೀಟರ್ ಎತ್ತರ ಮತ್ತು 24 ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಒಂದು ಸಿಲಿಂಡರ್ ಆಕಾರದ ಕಬ್ಬಿಣದ ಕಂಬದ ಮೇಲೆ 60 ಸೆಂಟಿಮೀಟರ್ ಎತ್ತರ ಮತ್ತು 8 ಸೆಂಟಿಮೀಟರ್ ತ್ರಿಜ್ಯ ಇರುವ ಮತ್ತೊಂದು ಸಿಲಿಂಡರನ್ನು ಜೋಡಿಸಿದೆ. 1 ಸೆಂಟಿಮೀಟರ್ ಕ್ಯೂಬ್ ಕಬ್ಬಿಣದ ಸರಿಸುಮಾರು ದ್ರವ್ಯರಾಶಿಯು 8 ಗ್ರಾಂ ಆದರೆ ಕಂಬದ ದ್ರವ್ಯರಾಶಿಯನ್ನು ಕಂಡುಹಿಡಿಯಿರಿ. ಪೈ is equal to 3.14 ಎಂದು ತೆಗೆದುಕೊಳ್ಳಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಎರಡು ಸಿಲಿಂಡರ್ ಆಕಾರದ ಕಬ್ಬಿಣದ ಕಂಬಗಳು ಇದ್ದಾವೆ ವಿದ್ಯಾರ್ಥಿಗಳೇ. ಈ ಒಂದು ಸಿಲಿಂಡರ್ ಆಕಾರದ ಆಕೃತಿಯನ್ನು ತಾವು ಗಮನಿಸ್ಬೋದು. ಇದೊಂದು ಕಬ್ಬಿಣದ ಕಂಬ ಅಂತ ನಾವು ತಿಳ್ಕೊಂಡ್ರೆ ಇನ್ನೊಂದು ಕೂಡ ಸಿಲಿಂಡರ್ ಆಕಾರದ ಕಬ್ಬಿಣದ ಕಂಬ ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಮೊದಲನೇ ಸಿಲಿಂಡರ್ನ ಎತ್ತರ, ಸಿಲಿಂಡರ್ ಆಕಾರದ ಕಬ್ಬಿಣದ ಕಂಬದ ಎತ್ತರ ಕೊಟ್ಟಿದ್ದಾನೆ ಮತ್ತು ಇದರ ವ್ಯಾಸವನ್ನು ಕೂಡ ಕೊಟ್ಟಿದ್ದಾನೆ. ಇದರ ಮೇಲೆ ಮತ್ತೊಂದು ಸಿಲಿಂಡರ್ ಆಕಾರದ ಕಬ್ಬಿಣದ ಕಂಬವನ್ನು ನಿಲ್ಲಿಸಿದ್ದಾನೆ. ಈ ರೀತಿ ಜೋಡಣೆ ಮಾಡಿದ್ದಾನೆ ವಿದ್ಯಾರ್ಥಿಗಳೇ. ನಾವೀಗ ಈ ಒಂದು ಕಬ್ಬಿಣದ ಕಂಬದ ಒಟ್ಟು ದ್ರವ್ಯರಾಶಿಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಮೊದಲನೇ ಸಿಲಿಂಡರ್ ಆಕಾರದ ಕಬ್ಬಿಣದ ಕಂಬದ ವ್ಯಾಸ ಮತ್ತು ಇದರ ಎತ್ತರವನ್ನು ಕೊಟ್ಟಿದ್ದಾನೆ ಮತ್ತು ಅದರ ಮೇಲೆ ಜೋಡಿಸಿರ್ತಕ್ಕಂಥ ಇನ್ನೊಂದು ಸಿಲಿಂಡರ್ ಆಕಾರದ ಕಬ್ಬಿಣದ ಕಂಬದ ಎತ್ತರ ಕೊಟ್ಟಿದ್ದಾನೆ ಮತ್ತು ಇದರ ತ್ರಿಜ್ಯವನ್ನು ಕೂಡ ಕೊಟ್ಟಿದ್ದಾನೆ. ನಾವೀಗ ಈ ಒಂದನೇ ಸಿಲಿಂಡರ್ನ ಕಬ್ಬಿಣದ ಕಂಬದ ದ್ರವ್ಯರಾಶಿ ಮತ್ತು ಎರಡನೇ ಸಿಲಿಂಡರ್ ಇದರ ಮೇಲೆ ಜೋಡಣೆ ಮಾಡಿದ್ದಾನೆ ಇದರ ಒಂದು ಕಬ್ಬಿಣದ ಕಂಬದ ದ್ರವ್ಯರಾಶಿ, ಈ ಎರಡು ದ್ರವ್ಯರಾಶಿಗಳನ್ನು ನಾವು ಕೂಡಿಸಿದರೆ ಈ ಒಂದು ಒಟ್ಟಾರೆಯಾಗಿರ್ತಕ್ಕಂಥ ಕಬ್ಬಿಣದ ಕಂಬದ ದ್ರವ್ಯರಾಶಿ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ.
ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಬ್ಬಿಣದ ಕಂಬ, ಇಲ್ಲಿ ಮೊದಲನೇ ಕಬ್ಬಿಣದ ಕಂಬದ ಎತ್ತರವನ್ನು ಕೊಟ್ಟಿದ್ದಾನೆ, ಅದು 220 ಸೆಂಟಿಮೀಟರ್ ಇದೆ. ಇದರ ಎತ್ತರವನ್ನು ನಾನು H1 ಅಂತ ನಾನು ಬರ್ಕೊಂಡಿದ್ದೀನಿ ಮತ್ತು ಇದರ ವ್ಯಾಸವನ್ನು ಕೂಡ ಕೊಟ್ಟಿದ್ದಾನೆ, ಅದು 24 ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಮೊದಲನೇ ಕಂಬದ ತ್ರಿಜ್ಯ R1 ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ R1 is equal to 24 centimetre ವ್ಯಾಸ ಆದರೆ ಇದರ ಅರ್ಧ 12 ಸೆಂಟಿಮೀಟರ್ ತ್ರಿಜ್ಯ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಮೊದಲನೇ ಕಂಬದ ತ್ರಿಜ್ಯ R1 is equal to 12 centimetre ಅಂತ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಂಬದ ಮೇಲೆ ಇನ್ನೊಂದು ಕಬ್ಬಿಣದ ಕಂಬವನ್ನು ಜೋಡಿಸಿದ್ದಾನೆ ವಿದ್ಯಾರ್ಥಿಗಳೇ. ಇದರ ಒಂದು ಎತ್ತರ ಅದು H2 ಅಂತ ನಾನು ಬರ್ಕೊಂಡಿದ್ದೀನಿ, ಅದು 60 ಸೆಂಟಿಮೀಟರ್ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ ಮತ್ತು ಇದರ ತ್ರಿಜ್ಯವನ್ನು ಕೂಡ ಕೊಟ್ಟಿದ್ದಾನೆ, ಅದು 8 ಸೆಂಟಿಮೀಟರ್ ಇದೆ. ಆದ್ದರಿಂದ ಇದನ್ನು ನಾನು R2 ಅಂತ ನಾನು ಬರ್ಕೊಂಡಿದ್ದೀನಿ, ಅದು 8 ಸೆಂಟಿಮೀಟರ್ ಆಗಿದೆ. ವಿದ್ಯಾರ್ಥಿಗಳೇ, ಈ ಒಟ್ಟಾರೆ ಆಗಿರ್ತಕ್ಕಂಥ ಕಬ್ಬಿಣದ ಕಂಬದ ದ್ರವ್ಯರಾಶಿಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಮೊದಲನೇ ಸಿಲಿಂಡರ್ನ ಘನಫಲ ಮತ್ತು ಎರಡನೇ ಸಿಲಿಂಡರ್ನ ಘನಫಲ, ಈ ಎರಡು ಸಿಲಿಂಡರ್ಗಳ ಘನಫಲಗಳನ್ನು ನಾವು ಕೂಡಿಸಿದರೆ ಇದರ ಒಟ್ಟಾಗಿ ಆಗಿರ್ತಕ್ಕಂಥ ಘನಫಲ ನಮಗೆ ಸಿಗ್ತದೆ. ತದನಂತರ ಈ ಒಂದು ಘನಫಲವನ್ನು ನಾವು ಕೆಜಿಗಳಲ್ಲಿ ಪರಿವರ್ತನೆ ಮಾಡೋಣ. ಆದ್ದರಿಂದ ಕಬ್ಬಿಣದ ಕಂಬದ ಒಟ್ಟು ಘನಫಲ is equal to cylinder ಒಂದರ ಘನಫಲ, ಈ ಒಂದು ಸಿಲಿಂಡರ್ ಒಂದರ ಘನಫಲ ಪ್ಲಸ್ ಸಿಲಿಂಡರ್ ಎರಡರ ಘನಫಲ. ಈ ಮೇಲ್ಭಾಗದಲ್ಲಿ ಏನು ಸಿಲಿಂಡರ್ ಆಕಾರದ ಒಂದು ಕಬ್ಬಿಣದ ಕಂಬ ಜೋಡಿಸಿದ್ದಾನೆ, ಇದರ ಒಂದು ಘನಫಲ. ಈ ಎರಡು ಘನಫಲಗಳನ್ನು ನಾವು ಕೂಡಿಸಿದರೆ ನಮಗೆ ಒಟ್ಟಾರೆಯಾಗಿರ್ತಕ್ಕಂಥ ಈ ಒಂದು ಕಬ್ಬಿಣದ ಕಂಬದ ದ್ರವ್ಯರಾಶಿ ನಮಗೆ ಸಿಗುತ್ತದೆ. This equal to cylinder ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಸ್ಕ್ವೇರ್ ಎಚ್ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪೈ ಆರ್ ಸ್ಕ್ವೇರ್ ಎಚ್, ಇಲ್ಲಿ ಆರ್ ಸ್ಕ್ವೇರ್ ಅಂದರೆ ಈ ಮೊದಲನೇ ಸಿಲಿಂಡರ್, ಇದರ ನಾನು ತ್ರಿಜ್ಯವನ್ನು ನಾನು R1 ಅಂತ ಬರ್ಕೊಂಡಿದ್ದೀನಿ. R1 square ಇದರ ಎತ್ತರವನ್ನು ನಾನು H1 ಅಂತ ಬರ್ಕೊಂಡಿದ್ದೀನಿ. ಆದ್ದರಿಂದ H1 ಅಂತ ನಾನು ಬರ್ಕೊಂಡಿದ್ದೀನಿ. ಪೈ R1 square H ಆಗ್ತದೆ, H1 ಆಗ್ತದೆ. ಪ್ಲಸ್ ಈ ಒಂದು ಮೇಲ್ಭಾಗದಲ್ಲಿರ್ತಕ್ಕಂಥ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಸ್ಕ್ವೇರ್ ಎಚ್ ಆಗ್ತದೆ. ಇಲ್ಲಿ ಪೈ ಆರ್ ಸ್ಕ್ವೇರ್, ಇಲ್ಲಿ ತ್ರಿಜ್ಯವನ್ನು ನಾನು R2 ಅಂತ ಬರ್ಕೊಂಡಿದ್ದೀನಿ, R2 square ಇದರ ಎತ್ತರವನ್ನು ನಾನು H2 ಅಂತ ಬರ್ಕೊಂಡಿದ್ದೀನಿ, H2 ಅಂತ ನಾನು ಬರ್ಕೊಂಡಿದ್ದೀನಿ. This equal to ನನಗೆ ಮೂಲಕ್ರಿಯೆ ಮಾಡಲು ಸಹಾಯ ಆಗಲಿ ಅಂತ ಹೇಳಿಬಿಟ್ಟು ನಾನು ಪೈಯನ್ನು ನಾನು ಸಾಮಾನ್ಯವಾಗಿ ತಗೊಳ್ತಾ ಇದ್ದೀನಿ, ಮಸ ತೆಗಿತಾ ಇದ್ದೀನಿ. ಪೈ ಸಾಮಾನ್ಯವಾಗಿದೆ, ನಾನು ಹೊರಗಡೆ ಬರ್ಕೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ ಪೈ ಹೊರಗಡೆ ಹೋದರೆ ಇಲ್ಲಿ R1 square H1 ಉಳಿತದೆ, ಪ್ಲಸ್ ಪ್ಲಸ್ ಪೈ ಮಸ ಹೋಗಿದೆ, ಇಲ್ಲಿ R2 square H2 ಬ್ರಾಕೆಟ್ನಲ್ಲಿ ಉಳಿತದೆ. This equal to ಪೈದ ಬೆಲೆ ನಾನು ಆದೇಶ ಮಾಡ್ತಾ ಇದ್ದೀನಿ 3.14 ಬ್ರಾಕೆಟ್ R1 square. ಇಲ್ಲಿ R1 12 centimetre ಇದೆ, ಸ್ಕ್ವಯರ್ ಇರೋದ್ರಿಂದ ನಾನು ಎರಡು ಸಾರಿ ಗುಣಿಸ್ತಾ ಇದ್ದೀನಿ. 12 ಗುಂಡ್ಲೆ 12 ಗುಂಡ್ಲೆ H1 ಅದು 220 ಸೆಂಟಿಮೀಟ್ರ್ ಇದೆ, ಗುಂಡ್ಲೆ 220 ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ R2 square, ಇಲ್ಲಿ R2 8 centimetre ಇದೆ, ವರ್ಗ ಇರೋದರಿಂದ ನಾನು 8 ಗುಂಡ್ಲೆ 8 ಅಂತ ಎರಡು ಸಾರಿ ನಾನು ಬರ್ಕೊಳ್ತಾ ಇದ್ದೀನಿ. ಗುಂಡ್ಲೆ H2 ಇಲ್ಲಿ 60 ಸೆಂಟಿಮೀಟ್ರ್ ಇದೆ, 60ನ್ನು ನಾನು ಗುಣಿಸಿದ್ದೀನಿ. This equal to 3.14ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ 12 ಗುಂಡ್ಲೆ 12 ಗುಂಡ್ಲೆ 220 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 31,680 ಸಿಗ್ತದೆ. ಪ್ಲಸ್ ಪ್ಲಸ್ ಇಲ್ಲಿ 8 ಗುಂಡ್ಲೆ 8 ಗುಂಡ್ಲೆ 60 ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ 3,840 ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. This equal to 3.14ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಈ ಎರಡು ಬೆಲೆಗಳನ್ನು ನಾವು ಕೂಡಿಸಿದರೆ 31,680 ಪ್ಲಸ್ 3,840 ಈ ಎರಡು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ 35,520 ನಮಗೆ ಸಿಗುತ್ತದೆ. ಈ 35,520ನ್ನು 3.14ಕ್ಕೆ ನಾವು ಗುಣಿಸಿದರೆ ನಮಗೆ 1,11,532.8 ಘನ ಸೆಂಟಿಮೀಟರ್ ನಮಗೆ ಘನಫಲ ಸಿಗ್ತದೆ ವಿದ್ಯಾರ್ಥಿಗಳೇ. ಈ ಒಂದು ಸಿಲಿಂಡರ್ ಆಕಾರದ ಕಬ್ಬಿಣದ ಕಂಬದ ಒಟ್ಟು ಘನಫಲ ಅದು 1,11,532.8 ಘನ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಕ್ಯೂಬ್ ನಮಗೆ ಉತ್ತರ ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಘನಫಲವನ್ನು ನಾವು ಗ್ರಾಮ್ ಮತ್ತು ಕೆಜಿಗಳಲ್ಲಿ ಪರಿವರ್ತನೆ ಮಾಡೋಣ. ವಿದ್ಯಾರ್ಥಿಗಳೇ, ದತ್ತದಲ್ಲಿ ಕೊಟ್ಟಿದ್ದಾನೆ 1 ಘನ ಸೆಂಟಿಮೀಟರ್ ಅದು 8 ಗ್ರಾಮ್ಗೆ ಸಮ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. 8 ಗ್ರಾಮ್ ತೂಗುತ್ತದೆ ಅಂತ ಪ್ರಶ್ನೆಯಲ್ಲಿ ದತ್ತದಲ್ಲಿ ಕೊಟ್ಟಿದ್ದಾನೆ. ನಮಗೆ ಒಟ್ಟಾರೆಯಾಗಿರ್ತಕ್ಕಂಥ ಘನಫಲ 1,11,532.8 ಘನ ಸೆಂಟಿಮೀಟರ್ ಸಿಕ್ಕಿದೆ. ಆದ್ದರಿಂದ ನಾವು ಈ ಒಂದು ಬೆಲೆಗೆ 8ರಿಂದ ನಾವು ಗುಣಿಸೋಣ. ಆಗ ನಮಗೆ ಈ ಒಂದು ಕಬ್ಬಿಣದ ಕಂಬದ ದ್ರವ್ಯರಾಶಿ ಗ್ರಾಮ್ಗಳಲ್ಲಿ ಸಿಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕಂಬದ ಒಟ್ಟಾರೆಯಾಗಿರ್ತಕ್ಕಂಥ ದ್ರವ್ಯರಾಶಿ is equal to 1,11,532.8 ಗುಂಡ್ಲೆ ಈ ಒಂದು 8ನ್ನು ನಾನು ಗುಣಿಸ್ತಾ ಇದ್ದೀನಿ. ಈ ಒಂದು ಬೆಲೆಗೆ ನಾವು 8ರಿಂದ ನಾವು ಗುಣಿಸಿದರೆ ನಮಗೆ 8,92,262.4 ಗ್ರಾಮ್ ಸಿಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಒಟ್ಟಾರೆಯಾಗಿರ್ತಕ್ಕಂಥ ಕಬ್ಬಿಣದ ಕಂಬದ ಒಟ್ಟು ತೂಕ ದ್ರವ್ಯರಾಶಿ 8,92,262.4 ಗ್ರಾಮ್ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಗ್ರಾಮ್ನಲ್ಲಿರ್ತಕ್ಕಂಥ ಬೆಲೆಯನ್ನು ನಾವು ಕೆಜಿಯಲ್ಲಿ ಪರಿವರ್ತನೆ ಮಾಡೋಣ. ಆದ್ದರಿಂದ ಈ ಒಂದು ಬೆಲೆಗೆ ನಾನು 1000ದಿಂದ ನಾನು ಭಾಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಕೆಜಿ ಅಂದರೆ ಅದು 1000 ಆಗ್ತದೆ ವಿದ್ಯಾರ್ಥಿಗಳೇ. ಈ ಒಂದು ಬೆಲೆಗೆ ನಾನು 1000ದಿಂದ ನಾನು ಭಾಗಿಸ್ತಾ ಇದ್ದೀನಿ. ಆದ್ದರಿಂದ this equal to 8,92,262.4 ಬಾಗಲೇ 1000ವನ್ನು ನಾನು ಭಾಗಿಸಿದ್ದೀನಿ. This equal to ಅದು ನಮಗೆ 892.2624 kg ನಮಗೆ ಉತ್ತರ ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಕಬ್ಬಿಣದ ಕಂಬದ ಒಟ್ಟಾರೆಯಾಗಿರ್ತಕ್ಕಂಥ ದ್ರವ್ಯರಾಶಿ 892.2624 kg ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಇನ್ನುಳಿದಿರತಕ್ಕಂಥ ಎರಡು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.